Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಗಾದೆ ಯಾವುದು ಅಂದರೆ, ಇಲಿ ಬೇಟೆಗೆ ತಮಟೆ ಬಡಿದ ಹಾಗೆ. ಅಂದರೆ ಒಂದು ಸಣ್ಣ ಕೆಲಸಕ್ಕೆ ತುಂಬ ತುಂಬ ಅದರ ಬಗ್ಗೆ ಹೇಳ್ಕೊತಾರಲ್ವ, ಒಂದು ಸಣ್ಣದಕ್ಕೆ ದೊಡ್ಡದಾಗಿ ಹೇಳ್ಕೊಳ್ಳೋರು ಕೆಲವರು ಇರ್ತಾರೆ, ಏನೂ ಇರಲ್ಲ. ಆದರೆ ಅದನ್ನೇ ನಾವು ಈ ರೀತಿಯಾಗೂ ಹೇಳ್ಬೋದು. ತುಂಬಿದ ಕೊಡ ತುಳುಕುವುದಿಲ್ಲ ಅಂತಲೂ ಹೇಳ್ತೀವಲ್ಲ, ಆ ರೀತಿ ಆಗತ್ತೆ. ಸಣ್ಣ ಕೆಲಸಕ್ಕೆ ತುಂಬ ಜಾಸ್ತಿ ಹೇಳ್ಕೊತಾರೆ ಒಬ್ಬೊಬ್ಬರು. ಮುಂದಿನ ಗಾದೆ ಯಾವುದು ಅಂದರೆ, ಲೆಕ್ಕ ಕಲಿಬೇಕು ಲೋಕ ತಿಳಿಬೇಕು. ಲೆಕ್ಕ ಅನ್ನುವುದು ಕಲಿಬೇಕಾಗತ್ತೆ. ಲೋಕ ಅಂತಂದರೆ ಇಲ್ಲಿ ಲೋಕ ಅನ್ನೋದಕ್ಕೆ ಅರ್ಥ ಬಂದು ಜನರ ಜೊತೆ ಬೆಳೆಯುವುದು. ಅದನ್ನು ನಾವು ತಿಳ್ಕೋಬೇಕು, ಬೆರೆತುನೇ ಜನಗಳ ಜೊತೆ ಮಾತಾಡಿನೇ ಕಲ್ತ್ಕೋಬೇಕು ಹೇಗೆ ಅವ್ರ ಹತ್ರ ವ್ಯವಹಾರ ಮಾಡಬೇಕು ಅಂತ. ಅದಕ್ಕೆ ಬುಕ್ಸಲ್ಲೆಲ್ಲ ಏನೂ ತಿಳ್ಕೊಳಕ್ಕಾಗಲ್ಲ. ಈಗ ಅದಕ್ಕೂ ಬುಕ್ಸ್ ಬಂದಿದೆ ಬಿಡಿ, ಪರ್ಸ್ನಾಲಿಟಿ ಡೆವಲಪ್ಮೆಂಟು ಅದೆಲ್ಲ ಇರುತ್ತಲ್ವ, ಆದ್ರೂ ಪ್ರಾಕ್ಟಿಕಲ್ಲಾಗಿ ಅದು ಮಾಡಿದ್ರೇ ಗೊತ್ತಾಗತ್ತೆ. ಈಗ ಯಾವುದಪ್ಪ ಮುಂದಿನ ಗಾದೆ ಅಂತಂದರೆ, ಒಲೆ ಕಾದರೆ ನಿಲ್ಲಬಹುದು, ನೆಲ ಕಾದರೆ ನಿಲ್ಲಕ್ಕಾದೀತೆ. ಒಲೆ ಏನಾದರೂ ಕಾಯ್ತಾ ಇದ್ದರೆ ನಾವು ಇರ್ಬೋದು, ಆದರೆ ನೆಲನೇ ತುಂಬ ಕಾದರೆ ಅದರ ಮೇಲೆ ನಿಲ್ಲಬೇಕಾಗತ್ತಲ್ವ, ನಾವು ನೆಲದ ಮೇಲೆ ಅಲ್ವ ನಿಲ್ಲೋದು, ನೆಲದ ಮೇಲೆ ನಿಲ್ಲೋಕ್ಕಾಗತ್ತೆಯೇ ಅಂತ ಕೇಳ್ತಾರೆ. ಹೌದಲ್ವಾ? ಒಲೆ ಏನಾದರೂ ಪರವಾಗಿಲ್ಲ, ಬಿಸಿಯಾದ್ರೂ ಅಷ್ಟೇ, ಒಲೆ ಬಿಸಿಯಾಗಬೇಕು, ನೆಲ ತಣ್ಣಗಿರಬೇಕು ಅಂತಲೂ ಹೇಳಬೇಕು ಇಲ್ಲಿ. ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ಮುಂದಿನ ಗಾದೆ, ತಾಯಿ ಬೇಕು ಇಲ್ಲವೇ ಬಾಯಿ ಬೇಕು. ಈ ಪ್ರಪಂಚದಲ್ಲಿ ಬದುಕುವುದಕ್ಕೆ ತಾಯಿ ಇರಬೇಕು ನಿಮ್ಮನ್ನು ಸಪೋರ್ಟ್ ಮಾಡೋದಕ್ಕೆ, ಇಲ್ಲ ಅಂತಂದರೆ ನಿಮ್ಮ ಬಾಯಿ ಸರಿಯಾಗಿರಬೇಕು. ಬಾಯಿ ಹೇಗಂದ್ರಂಗೆ ಇಷ್ಟ ಬಂದಂಗೆ ಮಾತಾಡಿದ್ರು ಸರಿ ಹೋಗಲ್ಲ. ಯಾವಾಗ ಏನು ಮಾಡಬೇಕು, ಯಾವಾಗ ಮೃದುವಾಗಿ ಮಾತಾಡಬೇಕು, ಯಾವಾಗ ಜೋರಾಗಿ ಮಾತಾಡಬೇಕು, ಅದೆಲ್ಲ ತಿಳಿದಿದ್ರೇ ಲೋಕದಲ್ಲಿ ಬದುಕೋದಕ್ಕಾಗತ್ತೆ ಅಂತ ಈ ಗಾದೆ ಮಾತು ತಿಳಿಸ್ತಾ ಇದೆ. ಇನ್ನು ನನಗೆ ಸಪೋರ್ಟ್ ಮಾಡಬೇಕು ಅಂತಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಈ ವಿಡಿಯೋನ ಶೇರ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿರಿ. ಬಾಯ್.